ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವೊಂದು ಹೊಸ ರೆಸಿಪಿಯನ್ನು ಮಾಡುವ ಬೊಂಡಸ್ ಸುಕ್ಕ. ಈ ಬೊಂಡಸ್ ಸುಕ್ಕನ್ನು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ಈ ನನ್ನ ಚಾನಲಿಗೆ ಹೊಸಬರಾಗಿದ್ದಾರೆ, ಯಾರೆಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಒಂದು ಸಬ್ಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನಾವು ಹೇಗೆ ಬೊಂಡಸ್ ಮಾ ಬೊಂಡಸ್ ಸುಕ್ಕ ಮಾಡೋದಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ, ಈಗ ನಾನೀಗ ಮೊದಲಿಗೆ ಈಗ ಒಂದು ಕೆ ಜಿಯಷ್ಟು ಬೊಂಡಸನ್ನು ವಾಶ್ ಮಾಡಿ ಕ್ಲೀನ್ ಮಾಡಿ ಅದನ್ನೀಗ ನಾನು ವಾಶ್ ಮಾಡಿ ಕ್ಲೀನ್ ಮಾಡಿ ತಗೊಂಡು ಬಂದಿದ್ದೇನೆ. ಈಗ ಅದನ್ನು ನಾವು ಕಟ್ ಕಟ್ ಮಾಡಬೇಕು. ಅಂದರೆ ನಾವೀಗ ಅದನ್ನು ಕತ್ತರಿಯಲ್ಲಿ ಚಿಕ್ಕ ಚಿಕ್ಕ ಕಟ್ ಕಟ್ ಥರ ಮಾಡಬೇಕು, ರೌಂಡ್ ರೌಂಡ್ ಶೇಪ್ ಕೊಟ್ಟಾಗಿ ಕಟ್ ಮಾಡಬೇಕು. ಈಗ ನೋಡಿ, ನಾನೀಗ ಅದನ್ನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ತೋರಿಸ್ತಿದ್ದೇನೆ ನಿಮಗೆ. ನೋಡಿ, ಹೀಗೆ ಕಟ್ ಮಾಡಬೇಕು ನಾವು, ಚಿಕ್ಕ ಚಿಕ್ಕ ತುಂಡಿನ ಥರ ಕಟ್ ಮಾಡಬೇಕು. ಅದು ಮತ್ತು ಬೇಯ್ ಬೆಂದಾದ ನಂತರ ಅದು ರೌಂಡಾಗಿ ಬರ್ತದೆ, ಅದು ಹುಬ್ಬಿ ರೌಂಡಾಗಿ ಬರ್ತದೆ. ಈಗ ನಾವು ಅದನ್ನೀಗ ರೋಲ್ ರೋಲ್ ಥರ ಉದ್ದ ಉದ್ದಾಗಿ ಕಟ್ ಮಾಡಬೇಕು. ಚೆಂದ ಬರ್ತದೆ ಈಗ ಕಟ್ ಮಾಡಿದ್ರೆ ತುಂಬ ಟೇಸ್ಟ್ ಸಹ ಆಗ್ತದೆ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಬೇಕು. ನೋಡಿ, ಈಗ ಎಲ್ಲವನ್ನು ನಾನು ಕಟ್ ಮಾಡಿ ತಂದೆ. ಈಗ ಎಲ್ಲ ಬೋಂಡಸನ್ನು ಸಹ ಕ್ಲೀ ಕ್ಲೀನಾಗಿ ಇತ್ತು. ಅದನ್ನೀಗ ನಾನು ಚಿಕ್ಕ ಚಿಕ್ಕ ತುಂಡು ಥರ ಮಾಡಿಕೊಂಡು ಕಟ್ ಮಾಡಿಕೊಂಡು ಬಂದೆ. ನೋಡಿ ನೋಡಿ ಈಗ ಒಂದು ಬಾಣಲೆ ತಗೊಳ್ಬೇಕು. ನಾವೀಗ ಅದಕ್ಕೆ ಏನೆಲ್ಲ ಸಾಮಾನೆಲ್ಲ ಬೇಕಂತೆಲ್ಲ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಳು. ಈಗ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಮೊದಲಿಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ ಬಾಣಲೆಗೆ. ಮತ್ತು ಅದಕ್ಕೆ ನೋಡಿ ಒಂದು ಒಂದು ಕಾಲು ಚಮಚದಷ್ಟು ಸಾಸಿವೆಯನ್ನು ಹಾಕಬೇಕು. ಕಾಲು ಚಮಚ ಸಹ ಬೇಡ. ಮತ್ತು ಸ್ವಲ್ಪ ಕಾಲು ಚಮಚದಷ್ಟು ಸಾಸಿವೆ, ಅದು ಸ್ವಲ್ಪ ಹುಡಿಬೇಕು, ಸಾಸಿವೆ ಸ್ವಲ್ಪ ಫ್ರೈ ಆಗಬೇಕು. ಮತ್ತು ಅದಕ್ಕೊಂದು ಕಾಲು ಚಮಚದಷ್ಟು ಮೆಂತೆಯನ್ನು ಹಾಕಬೇಕು, ಮೆಂತೆ ಕಾಲು ಚಮಚದಷ್ಟು. ಇದನ್ನೀಗ ನಾವೆಲ್ಲವನ್ನು ಸೇರಿ ಹುರಿಲಿಕ್ಕೆ ಆದ ನಂತರ ಸ್ವಲ್ಪ ಕಾಲು ಚಮಚದಷ್ಟು ಒಂದು ಜೀರಿಗೆ ಹಾಕಬೇಕು, ಮೆಂತೆ, ಜೀರಿಗೆ, ಸಾಸಿವೆ. ಮತ್ತು ನಾವು ಅದಕ್ಕೆ ಕೊತ್ತಂಬರಿ ಬೀಜವನ್ನು ಹಾಕಬೇಕು. ಕೊತ್ತಂಬರಿ ಬೀಜ ಒಂದು ಎರಡು ಚಮಚದಷ್ಟು ಬೇಕು, ಜಾಸ್ತಿ ಬೇಕು, ಎರಡು ಚಮಚದಷ್ಟು ಬೇಕು ಕೊತ್ತಂಬರಿ ಬೀಜ. ಫಸ್ಟ್ ಟೈಮ್ ಮಾಡೋದಾದ ಮಾಡುವವರು ಯಾರಿಗೆ ಯಾರಾದರೂ ಇದ್ದರೆ ಕೊತ್ತಂಬರಿ ಬೀಜ ಒಂದು ಎರಡು ಚಮಚದಷ್ಟು ಹಾಕಿ, ಅಂದರೆ ಅದು ಟೇಸ್ಟ್ ಬರೋದು ನಮ್ಮದು ಕೊತ್ತಂಬರಿ ಬೀಜದಲ್ಲಿ, ಅದಕ್ಕೋಸ್ಕರ ಕೊತ್ತಂಬರಿ ಬೀಜವನ್ನು ಸ್ವಲ್ಪ ಜಾಸ್ತಿ ಹಾಕಬೇಕು. ಈಗ ಅದನ್ನು ಈಗ ನಾವು ಹಾಕಿ ಈಗ ಇದನ್ನು ಚೆಂದ ಮಾಡಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಆದ ನಂತರ ಇದಕ್ಕೆ ನಾವೊಂದು ಹತ್ತು ಹದಿನೈದರಷ್ಟೊಂದು ಮೆಣಸು ಹಾಕಬೇಕು, ಹತ್ತು ಹದಿನೈದು ಮೆಣಸು ಬೇಕು. ಖಾರಕ್ಕೆ ಅನುಗುಣವಾಗಿ ನಿಮಗೆ ಖಾರ ಸ್ವಲ್ಪ ಕಡಿಮೆ ಬೇಕಾದರೆ ಸ್ವಲ್ಪ ಕಡಿಮೆ ಸಹ ಹಾಕ್ಬೋದು. ಮತ್ತು ಸ್ವಲ್ಪ ಚೂರು ಸ್ವಲ್ಪ ಖಾರ ಜಾಸ್ತಿ ಚೂರು ಬೇಕಂತ ಹೇಳಿದರೆ ಹದಿನೈದು ಮೆಣಸು ಹದಿನಾರು ಸ್ವಲ್ಪ ಹಾಕಬೇಕು. ನಮ್ಮ ಕೈ ಮುಷ್ಟಿ ಒಂದು ಮುಷ್ಟಿನಷ್ಟು ಹಾಕಬೇಕು.
ನನ್ನ ಕೈಯ ಒಂದು ಮುಷ್ಟಿಯಷ್ಟು ನಾನು ಹಾಕಿದ್ದೇನೆ. ಈಗ ಹಾಕಿದ್ದನ್ನು ಚೆಂದ ಫ್ರೈ ಮಾಡಬೇಕು ಎಲ್ಲವನ್ನು. ಮತ್ತು ಅದಕ್ಕೊಂದು ತುಂಡಿನಷ್ಟು ಹುಳಿ, ಚಿಕ್ಕ ತುಂಡಿನಷ್ಟು ಒಂದು ಹುಳಿ, ಸ್ವಲ್ಪ ನಾನು ತೋರಿಸಿದೆಲ್ಲ ಅಷ್ಟು ಸ್ವಲ್ಪ ಹುಳಿ, ಅದನ್ನೆಲ್ಲವನ್ನು ಸೇರಿಸಿ ಈಗ ನಾವು ಮಿಕ್ಸ್ ಮಾಡಬೇಕು. ಇದು ಹುಡಿ ಮಾಡಬೇಕು ಎಲ್ಲವನ್ನು ಈಗ ಮಿಕ್ಸ್ ಮಾಡಿ ಮತ್ತು ನಾವು ಅದನ್ನು ಹುಡಿ ಮಾಡಬೇಕು ಎಲ್ಲವನ್ನು. ನೋಡಿ, ಈಗ ಒಂದು ಹೋಲ್ ಒಂದು ಅರ್ಧ ಗಡಿಯಷ್ಟು ತೆಂಗಿನ ತುರಿಯನ್ನು ಅದೇ ಬಾಣ ಬಾಣಲೆಗೆ ಹಾಕಿ ನಾನು ಹುರಿತಾ ಇದ್ದೇನೆ. ಅದನ್ನು ಸಹ ಸ್ವಲ್ಪ ನಾವು ಹುರಿಬೇಕು, ಇಲ್ಲದ್ರೆ ಅದು ಪಜ್ಜಿ ವಾಸನೆ ಬರ್ತದೆ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಅದನ್ನು ಸಹ ತೆಂಗಿನಕಾಯಿ ತುರಿಯನ್ನು ಸಹ ಹಾಗೆಯೇ ಹುರಿಬೇಕು ಚೆಂದ ಮಾಡಿ. ಅದು ಸಹ ಅದರ ಪಜ್ಜಿ ವಾಸನೆ ಹೋಗುವ ತನಕ ನಾವು ಹುರಿಬೇಕು. ನೋಡಿ, ಈಗ ತೆಂಗಿನ ತುರಿ ಸಹ ರೆಡಿ ಆಯಿತು. ಈಗ ನಾವು ಅದನ್ನು ತೆಗೆದಿಟ್ಟುಕೊಳ್ಳುವ. ನೋಡಿ, ಈಗ ನಾವು ಆಗಲೇ ಫ್ರೈ ಮಾಡಿಟ್ಟಂಥ ಮಸಾಲೆ ಉಂಟಲ್ಲ, ಅದನ್ನು ಅದನ್ನು ಹುಡಿ ಮಾಡಿಕೊಳ್ಳುವ. ಫ್ರೈ ಮಾಡಿದೆ ನೋಡಿ, ಹುಡಿ ಹೀಗೆ ಹುಡಿ ಆಯಿತು. ಇಷ್ಟು ಹುಡಿ ಆದರೆ ಸಾಕು, ತುಂಬ ನೈಸ್ ಬೇಡ, ಮೀಡಿಯಮಲ್ಲಿ ಇರಲಿ. ಹೀಗೆ ಈಗ ಹುಡಿ ಆಯಿತು, ನಾವು ತೆಗೆದಿಡುವ. ಈಗ ಪುನಃ ಅದೇ ಬಾಣಲೆಗೆ ನಾವು ತೆಗೆದು ಈಗ ಪುನಃ ಒಂದು ಎರಡು ಚಮಚದಷ್ಟು ನಾವು ಎಣ್ಣೆಯನ್ನು ಹಾಕಿಕೊಳ್ಳುವ. ಅದಕ್ಕೆ ನಿಮ್ಮ ಸಾಮರ್ಥ್ಯಕ್ಕನುಸಾರವಾಗಿ ಎರಡು ಚಮಚನ ಮೂರು ಚಮಚನಷ್ಟು ಹಾಕ್ಬೋದು. ಅಂದರೆ ಎಣ್ಣೆ ಈಗ ಕಾಯಬೇಕು. ಎಣ್ಣೆ ಕಾದ ತಕ್ಷಣ ನಾವೀಗ ಅದಕ್ಕೆ ಒಂದು ಒಂದು ದೊಡ್ಡ ಈರುಳ್ಳಿಯನ್ನು ಕೊಚ್ಚಿಟ್ಟಿದ್ದೆ, ಅದನ್ನೀಗ ನಾನು ಹಾಕ್ತೇನೆ. ಸ್ವಲ್ಪ ಮೆದು ಆಗಬೇಕು ಈರುಳ್ಳಿ. ಈರುಳ್ಳಿಯನ್ನು ನಾನೀಗ ಫ್ರೈ ಮಾಡ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಮೆದು ಆಗಬೇಕು. ಈಗ ನಾನು ಅದಕ್ಕೆ ಶುಂಠಿಯನ್ನು ಹಾಕ್ ಹಾಕಿದ್ದೇನೆ. ಒಂದು ತುಂಡು ಶುಂಠಿಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಈಗ ನಾನು ಅದಕ್ಕೆ ಹಾಕಿದೆ. ಮತ್ತು ಅದೇ ನಾನೀಗ ಒಂದು ನಾಲ್ಕೈದು ಸಲ ಬೆಳ್ಳುಳ್ಳಿಯನ್ನು ಸಹ ಕಟ್ ಮಾಡಿ ಈಗ ನಾನು ಅದಕ್ಕೆ ಹಾಕ್ತೇನೆ. ನೋಡಿ, ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಈಗ ಹಾಕಿದ್ದೇನೆ. ಅದು ತುಂಬ ಟೇಸ್ಟ್ ಬರ್ತದೆ ಫ್ರೆಂಡ್ಸ್. ಅಂದರೆ ನಾವು ಶುಂಠಿ ಬೆಳ್ಳುಳ್ಳಿ ನೀ ಈರುಳ್ಳಿ ಎಲ್ಲ ಸೇರಿ ಫ್ರೈ ಆದಾದ ನಂತರ ಮತ್ತು ನಾವು ಬೊಂಡಸೆಲ್ಲ ಹಾಕ್ತೇವಲ್ಲ, ಆಗ ತುಂಬ ಟೇಸ್ಟ್ ಬರ್ತದೆ ತಿನ್ನುವಾಗ ನಮಗೆ ಇದು ಮಸಾಲೆ ಎಲ್ಲ ಹಾಕಿ ಆದ ನಂತರ. ಅದಕ್ಕೋಸ್ಕರ ನಾವು ಅದನ್ನು ಹಾಕಬೇಕು. ಈಗ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ಕರಿಬೇವಿನ ಸೊಪ್ಪು ಎಲ್ಲ ಫ್ರೈ ಆಗಬೇಕು. ಎಲ್ಲ ಅದು ಫ್ರೈ ಆತಂದರೆ ನಾವು ಅದಕ್ಕೆ ನಾವು ಬೋಂಡಸನ್ನು ಹಾಕಬೇಕು. ನೋಡಿ, ಎಲ್ಲವೂ ಹಾಕಿದ ಸಾಮಾನುಗಳೆಲ್ಲ ಫ್ರೈ ಆಯಿತು. ಈಗ ನಾವು ಲಾ ಲಾಸ್ಟಿನದಾಗಿ ನಾವೀಗ ಕಟ್ ಮಾಡಿಟ್ಟಂಥ ಬೋಂಡಸನ್ನು ನಾವೀಗ ಅದಕ್ಕೆ ಹಾಕಬೇಕು. ಅದರ ನೀರನ್ನು ಸ್ವಲ್ಪ ಹಿಂಡಿ ಹಾಕಿ, ಯಾಕಂದರೆ ಇಲ್ಲದ್ರೆ ಅದು ನೀರು ಬಿಡ್ತದೆ ಜಾಸ್ತಿಯಾಗಿ, ಅಂದರೆ ನಮಗೆ ಸುಕ್ಕ ಥರ ಬರುವುದಿಲ್ಲಲ್ಲ, ಅದಕ್ಕೋಸ್ಕರ.
ಈಗ ಎಲ್ಲವನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಯಾರಿಗೂ ನಮಗೀಗ ಕಾಲೇಜಿಗೆ ಹೋಗುವವರಿಗೂ ಅವರು ಮನೆಯಲ್ಲಿರುವವರಿಗೂ ಕಾಲು ಕಾಲೇಜಿಗೆ ಹೋಗುವ ಹುಡುಗಿಯರಿಗೂ ಸಹ ಇದು ತುಂಬ ಈಸಿಯಾಗಿ ಮಾಡ್ಬೋದು. ಅಂದರೆ ಬೊಂಡಸನ್ನೊಂದು ಮಾಡಿಕೊಟ್ಟರೆ ಮತ್ತು ಅವರಿಗೆ ಪದಾರ್ಥವನ್ನು ಚಾನಲ್ ವಾಚ್ ಮಾಡಿದರೆ ಚೆಂದವಾಗಿ ಮಾಡ್ಬೋದು. ಅಷ್ಟು ಸುಲಭದ ರೆಸಿಪಿ. ಈಗ ಅದೇ ಇದಕ್ಕೆ ನಾನೀಗೊಂದು ಒಂದೂವರೆ ಸ್ಪೂನ್ನಷ್ಟು ಅರಶಿನ ಹುಡಿಯನ್ನು ಹಾಕ್ತೇನೆ. ಮತ್ತು ಒಂದು ಸ್ಪೂನ್ನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ನಷ್ಟು ನಾನು ಉಪ್ಪು ಹಾಕ್ತೇನೆ. ಉಪ್ಪು ಹಾಕ್ತೇನೆ. ಇದು ಈಗೆಲ್ಲ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಈಗ ಉಪ್ಪು ಮತ್ತು ಅರಶಿನ ಹಾಕಿ ನಾವು ಅದನ್ನು ಸ್ವಲ್ಪ ಬಾಯಿ ಮುಚ್ಚಿ ಇಡಬೇಕು. ಯಾಕಂದರೆ ಸ್ವಲ್ಪ ಅದು ಒಂದು ಫಿಫ್ಟಿ ಪರ್ಸೆಂಟ್ ಅದು ಬೇಯಬೇಕು ಈಗ ಎಣ್ಣೆಯಲ್ಲಿ. ನೋಡಿ, ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಚೆಂದ ಮಾಡಿ ಮಿಕ್ಸ್ ಮಾಡಿ ಆದ ನಂತರ ಈಗ ಅದೊಂದು ಫಿಫ್ಟಿ ಪರ್ಸೆಂಟ್ ಬೆಂದಾದ ನಂತರ ನಾವು ಅದಕ್ಕೆ ಮಸಾಲೆ ಹುಡಿಯನ್ನು ಹಾಕಬೇಕು. ನೋಡಿ, ಈಗ ಒಂದು ಫಿಫ್ಟಿ ಫೈವ್ ಪರ್ಸೆಂಟ್ ಬೆಂದಿದೆ ನೋಡಿ. ಅದೀಗ ಆಗ ಉದ್ದುದ್ದವಾಗಿ ರೋಲ್ ಆಗಿದ್ದು ಅದೀಗ ರೌಂಡ್ ರೌಂಡಾಗಿ ಬಂದಿದೆ ನೋಡಿ, ರಿಂಗ್ ಥರ ಬಂದಿದೆ ಈಗ ರೌಂಡ್ ರೌಂಡಾಗಿ. ಅದೀಗ ಒಂದು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಬೆಂದಾಗಿದೆ. ಈಗ ನೋಡಿ, ಈಗ ನಾವು ಅದಕ್ಕೆ ಆ ಮಸಾಲೆ ಹುಡಿಯನ್ನು ಹಾಕಬೇಕು. ನೋಡಿ, ಈಗ ನಾವು ಈ ಮಸಾಲೆ ಹುಡಿಯನ್ನು ಹಾಕಿ ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಬೇಯಲಿಕ್ಕೆ ಬಿಡಬೇಕು ಅದನ್ನು. ತುಂಬ ಚೆಂದ ಆಗ್ತದೆ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ. ನೋಡಿ, ಎಲ್ಲ ಹುಡಿಯನ್ನು ಹಾಕಬೇಕು. ಸ್ವಲ್ಪ ಅದಕ್ಕೆ ನಾವು ಹುಡಿಯಲ್ಲಿ ಹಾಕಿದರೆ ಸ್ವಲ್ಪ ಅದರಲ್ಲಿ ಹುಡಿ ಹಿಡಿದಿದೆಲ್ಲ ಮಿಕ್ಸಿಯಲ್ಲಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಆ ನೀರನ್ನು ಅದಕ್ಕೆ ಹಾಕಬೇಕು. ಅಂದರೆ ಅದು ಸ್ವಲ್ಪ ಬೇಯ್ತಾ ಬರಲಿ ಅಂತ. ನೋಡಿ, ಈಗ ನಾವು ಅದನ್ನು ಮಿಕ್ಸ್ ಮಾಡಿ ಈಗ ಅದನ್ನು ನಾವು ಬೇಯಲಿಕ್ಕೆ ಬಿಡಬೇಕು ಚೆಂದ ಮಾಡಿ. ಮತ್ತು ಲಾಸ್ಟ್ ಪ್ರೊಸೀಜಲ್ಲಿ ನಾವು ತೆಂಗಿನ ತುರಿಯನ್ನು ಹಾಕೋದು. ಈಗೆಲ್ಲ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಹಾಕಿ. ಈ ನಮ್ಮ ನನ್ನ ಈ ಹೊಸ ಚಾನಲಿಗೆ ಸಪೋರ್ಟ್ ಮಾಡಿ. ನೋಡಿ, ಈಗ ಇದು ಸಹ ಬೇಯ್ತಾ ಬಂತು, ಮಸಾಲೆ ಸಹ ಬೇಯ್ ಬೇಯ್ತಾ ಬಂತು. ಈಗ ಈ ಪ್ರೊಸೀಜರಲ್ಲಿ ನಮಗೆ ಉಪ್ಪು ಬೇಕಾದರೆ ನಾವು ಹಾಕಿಕೊಳ್ಬೇಕು. ಮತ್ತು ನಮಗೆ ತೆಂಗಿನ ತುರಿ ಹಾಕಿ ಆದ ನಂತರ ಉಪ್ಪು ಹಾಕಲಿಕ್ಕೆ ಆಗೋದಿಲ್ಲ, ಅದು ಅದಕ್ಕೆ ಹಿಡಿಯುವುದಿಲ್ಲ ಅಷ್ಟಾಗಿ. ಈಗ ನಾವು ಉಪ್ಪು ಕಡಿಮೆ ಆದರೆ ಈಗ ನಾವು ಈ ಪ್ರೊಸೀಜರಲ್ಲಿ ಅದಕ್ಕೆ ನಾವು ಉಪ್ಪು ಹಾಕಿಕೊಳ್ಬೇಕು. ಉಪ್ಪು ಹಾಕಿ ಈಗ ನಾನು ಬ ಅದು ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ನಿಮಿಷದಷ್ಟು ಬಿಡ್ತೇನೆ. ಈಗ ಎರಡು ನಿಮಿಷ ಆದ ನಂತರ ನಾವು ಅದನ್ನು ತೆಗೆದೀಗ ನೋಡುವ. ಈಗ ಚೆಂದ ಬೆಂದಿದೆ. ಈಗ ನಾವು ಲಾಸ್ಟಿಗೆ ತೆಂಗಿನ ತುರಿಯನ್ನು ಅದಕ್ಕೆ ಮಿಕ್ಸ್ ಮಾಡುವ.
ತೆಂಗಿನ ತುರಿಯನ್ನು ಮಿಕ್ಸ್ ಮಾಡಿ ಅದು ಅದರ ಮೇಲೆಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕುವ. ಯಾಕಂದರೆ ಒಂದೇ ಪ್ರೊಸೀಜರ್ ಅದು ಮಿಕ್ಸ್ ಆಗ್ತದಲ್ಲ, ಅದಕ್ಕೋಸ್ಕರ ಎರಡನ್ನು ಸಹ ನನಗೆ ಒಟ್ಟಿಗೆ ಹಾಕಿ ಈಗ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ನಿಮಗೆ ಆಪ್ಷನಲ್ ತೆಂಗಿನ ತುರಿ ಬೇಕಾದರೆ ಹಾಕಿ, ಇಲ್ಲದ್ರೆ ಸ್ಕಿಪ್ ಸಹ ಮಾಡ್ಬೋದು. ಯಾಕಂದರೆ ಕೆಲವರಿಗೆ ಪುಳಿ ಮುಂಚಿ ಇಷ್ಟ ಆಗ್ತದಲ್ಲ, ಅದಕ್ಕೋಸ್ಕರ ತೆಂಗಿನಕಾಯಿ ತುರಿ ಬೇಡಾದರೆ ಅದನ್ನು ಸ್ಕಿಪ್ ಮಾಡಿ, ಬೇಕಾದರೆ ಹಾಕಿಕೊಳ್ಳಿ. ನೋಡಿ ಈಗ ಚಂದ ಬರ್ತ ಚಂದ ಬಂತು ನೋಡಿ. ಬೊಂಡಾಸು ಸುಕ್ಕ ತುಂಬ ಟೇಸ್ಟಿಯಾದ ಸುಕ್ಕ, ಹೋಟೆಲಲ್ಲಿ ರೆಸ್ಟೋರೆಂಟಲ್ಲಿ ಸಿಗುವಕ್ಕಿಂತ ಜಾಸ್ತಿ ಟೇಸ್ಟಾಗಿ ಸಿಗುವ ನಮ್ಮ ಮನೆಯಲ್ಲಿ ಮಾಡಿದ ಬೊಂಡ ಸುಕ್ಕ. ನೋಡಿ ಎಷ್ಟು ಸಿಂಪಲಾಗಿ ಎಷ್ಟು ಬೇಗವಾಗಿ ವೇಗವಾಗಿ ಆಯಿತು ನೋಡಿ. ನೋಡಿ ನೋಡಿ ಬೊಂಡ ಸುಕ್ಕ ರೆಡಿ ಆಯಿತು. ನಾವು ಟೇಸ್ಟ್ ಮಾಡುವ, ನೀವು ಸಹ ಟ್ರೈ ಮಾಡಿ. ಯಾರಿಗೆಲ್ಲ ಈ ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾವು ನೆಕ್ಸ್ಟ್.